ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದ ಗಂಡನನ್ನ ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತ್ನಿ ಹತ್ಯೆ ಮಾಡಿ ಕೃಷ್ಣಾ ನದಿಗೆ ಎಸೆದಿರುವಂತಹ ಘಟನೆ ಜಿಲ್ಲೆಯ ರಾಯಬಾಗ ತಾಲೂಕಿನ ಬಾವನ ಸವದತ್ತಿ ಗ್ರಾಮದಲ್ಲಿ ನಡೆದಿದೆ. ಬಸ್ತವಾಡ ಗ್ರಾಮದ ಅಪ್ಪಸಾಬ್ ಅಲಿಯಾಸ್ ಮಚ್ಚೇಂದ್ರ ಓಲೇಕಾರ್ ನಲವತ್ತೈದು ವರ್ಷ ಕೊಲೆಯಾದ ಗಂಡ. ಹೆಂಡತಿ ಸಿದ್ದವ್ವ ಓಲೇಕಾರ್ ಮತ್ತು ಪ್ರಿಯಕರ ಗಣಪತಿ ಕಾಂಬಳೆಯನ್ನ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ಜನವರಿ ಐದರಂದು ಸುಗಂಧಾದೇವಿ ದರ್ಶನಕ್ಕೆ ಹೋಗೋಣ ಅಂತ ಕರೆದುಕೊಂಡು ಬಂದಿದ್ದು, ಕೃಷ್ಣಾ ನದಿ ದಂಡೆ ಮೇಲೆ ಸ್ನಾನ ಮಾಡುವಾಗ ಪತ್ನಿ ಸಿದ್ದವ್ವ ಮತ್ತು ಗಣಪತಿಯಿಂದ ಕಲ್ಲಿನಿಂದ ಹೊಡೆದು ಮಚ್ಚೇಂದ್ರನನ್ನ ಹತ್ಯೆ ಮಾಡಲಾಗಿದೆ. ಕೊಂದ ಬಳಿಕ ಶವವನ್ನ ಕೃಷ್ಣಾ ನದಿಗೆ ಎಸೆದು ಪರಾರಿಯಾಗಿದ್ರು. ನದಿಯಲ್ಲಿ ಶವ ಸಿಕ್ಕ ಬಳಿಕ ಕೊಲೆ ಕೇಸ್ ದಾಖಲಿಸಿಕೊಂಡಿದ್ದ ರಾಯಬಾಗ ಪೊಲೀಸರು ತನಿಖೆ ವೇಳೆ ಹೆಂಡತಿ ಮತ್ತು ಪ್ರಿಯಕರ ಕೊಲೆ ಮಾಡಿದ್ದು ಬಹಿರಂಗವಾಗಿದೆ. ಇಬ್ಬರ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದಕ್ಕೆ ಕೊಲೆ ಮಾಡಲಾಗಿದೆ ಎಂದು ಪೊಲೀಸರ ಮುಂದೆ ಆರೋಪಿಗಳು ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ.
ಮೊನ್ನೆ ದಿವಸ ಬೆಳಿಗ್ಗೆ ನಮಗೆ ಬಾವನ್ ಸವದತ್ತಿ ರಾಯಬಾಗ್ ಪೊಲೀಸ್ ಠಾಣಾ ಲಿಮಿಟ್ ಆ, ವ್ಯಾಪ್ತಿಯಲ್ಲಿ ಬಾವನ್ ಸವದತ್ತಿ ಕೃಷ್ಣಾ ನದಿ ದಂಡೆಯಲ್ಲಿ ಒಂದು ಮೃತ ಶವ ಸಿಕ್ಕಿತ್ತು. ಅದು ಮೇಲ್ನೋಟಕ್ಕೆ ನೋಡಿದಾಗ ಕೊಲೆ ಮಾಡಿ ಅಲ್ಲಿ ಬಿಸಾಕಿದ್ದಾರೆ ಅನ್ನುವಂಥ ಒಂದು ಆ, ಸಂದೇಹವನ್ನು ನಮ್ಮ ಪೊಲೀಸ್ ವ್ಯಕ್ತಪಡಿಸಿದ್ರು. ಯಾಕಂದರೆ ಕಾರಣ ಅಲ್ಲಿ ಆ, ಮೃತನ ಹತ್ರ ರಕ್ತ ಸಿಕ್ತ ಬಟ್ಟೆಗಳು ಎಲ್ಲ ಇತ್ತು. ಈ ವಿಚಾರವಾಗಿ ನಮಗೆ ಪ್ರಾಥಮಿಕ ಹಂತದಲ್ಲಿ ಈ ವ್ಯಕ್ತಿ ಯಾರು ಏನು ಅನ್ನುವಂಥ ಒಂದು ಆ, ಕುರುಹು ಇರಲಿಲ್ಲ. ಅಲ್ಲೇ ಹತ್ತಿರದಲ್ಲಿ ಒಂದು ಆ, ಚೀಟಿ ಬಿದ್ದಿತ್ತು ಅವನ ಶರ್ಟ್ನ ಒಳಗಡೆ. ಒಂದು ಚೀಟಿಯಲ್ಲಿ ಒಂದು ಫೋನ್ ನಂಬರ್ ದೊರಕಲಾಗಿ ಆ ಫೋನ್ ನಂಬರ್ಗೆ ಕರೆ ಮಾಡಿ ಈ ರೀತಿ ಒಂದು ಆ, ಶವ ಸಿಕ್ಕಿದೆ ಅನ್ನೋಂಥ ಒಂದು ಫೋಟೋ ತೆಗೆದು ಕಳಿಸಿದಾಗ ಆ ವ್ಯಕ್ತಿಯ ಪರಿಚಯ ಸಿಕ್ತು. ಆ ಮೃತ ವ್ಯಕ್ತಿಯ ಹೆಸರು ಆ, ಅಪ್ಪ ಸಾಹೇಬ್ ಒಲೇಕರ್ ಅಂತ ಹೇಳಿ. ತದನಂತರ ಅವರ ಕುಟುಂಬದವರನ್ನು ಸಂಪರ್ಕಿಸಿ ಅವರ ಕಡೆಯಿಂದ ಆ, ಈ ಒಂದು ಕಂಪ್ಲೇಂಟನ್ನು ನಮ್ಮ ಪೊಲೀಸರು ದಾಖಲು ಮಾಡಿಕೊಂಡ್ರು. ಅದರ ಪ್ರಕಾರವಾಗಿ ಈ ಮೃತನ ತನ್ನ ಹೆಂಡತಿ ಜೊತೆ ಹಿಂದಿನ ದಿವಸ ಒಂದು ದೇವಸ್ಥಾನಕ್ಕೆ ಬರಬೇಕು ಅನ್ ಆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟಿದ್ದು, ಆ, ಹೆಂಡತಿಯ ಮೇಲೆ ಸಂಶಯ ಇದೆ ಅನ್ನುವಂಥ ಒಂದು ಆ, ವಿಚಾರವನ್ನು ವ್ಯಕ್ತಪಡಿಸಿದರು. ಆ ವಿಚಾರವಾಗಿ ನಾವು ನ- ಹೆಂಡತಿಯ ಆ, ಹೆಂಡತಿಯನ್ನು ನಾವು ಆ, ವೈಜ್ಞಾನಿಕವಾಗಿ ತನಿಖೆಗೆ ಒಳಪಡಿಸಿದಾಗ ಹೆಂಡತಿ ಕೂಡ ತಾನು ಆ, ಮೃತನ ಆ, ಮೃತನನ್ನು ತಾವೇ ಕೊಲೆ ಮಾಡಿರೋದಾಗಿ ಒಪ್ಕೊಂಡ್ರು. ತದನಂತರ ಈ ಬಗ್ಗೆ ಹೆಚ್ಚಿನ ತನಿಖೆ ಮುಂದುವರಿಸಿದಾಗ ಕಂಡುಬಂದಂಥ ಅಂಶ ಏನಂತಂದರೆ, ಈ ಮಹಿಳೆ ಇನ್ನೊಬ್ಬ ಆ, ಪುರುಷನೊಂದಿಗೆ ಸಂಬಂಧ ಹೊಂದಿ ಆ ಸಂಬಂಧಕ್ಕೆ ತನ್ನ ಗಂಡ ಅಡ್ಡಿಯಾದಾಗ ಅವರಿಬ್ಬರೂ ಸೇರಿಕೊಂಡು ಇವನನ್ನು ಕೊಲೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಒಯ್ಯುವ ನೆಪದಲ್ಲಿ ಹಿಂದಿನ ದಿವಸ ಅವನ ಜೊತೆ ಆ, ಈ ಕೃಷ್ಣಾ ನದಿ ದಂಡೆಯಲ್ಲಿರೋ ಬಾವನ ಸವದತ್ತಿ ಗ್ರಾಮದ ಸುಗಂಧಾದೇವಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿಕೊಂಡು ತದನಂತರ ಅಲ್ಲಿ ಅವನಿಗೆ ಕೊಲೆ ಮಾಡಿ ಅಲ್ಲೇ ಶವವನ್ನು ಬಿಸಾಕಿ ಇವರಿಬ್ಬರು ತಮ್ಮ ತಮ್ಮ ಮನೆಗೆ ತೆರಳಿದರು. ಮರುದಿವಸ ಈ ಪ್ರಕರಣ ನಮ್ಮ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನ ಬಂಧಿಸೋದ್ರ ಜೊತೆಗೆ ನಮ್ಮ ತನಿಖೆ ಒಂದು ಆ, ಮುಖ್ಯವಾದ ಘಟ್ಟವನ್ನು ತಲುಪಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಮೊದಲನೇ ಆರೋಪಿ ಗಣಪತಿ ಪರಸಪ್ಪ ಅಂತ ಹೇಳಿ ಅವನು ಮತ್ತು ಈ ಮಹಿಳೆ, ಎರಡನೇ ಮಹಿಳೆ ಮೃತನ ಹೆಂಡತಿಯಾದಂಥ ಸಿದ್ದವ್ವ ಓಲೇಕಾರ, ಇಬ್ಬರನ್ನು ಕೂಡ ನಾವು ಈಗಾಗಲೇ ಕಾನೂನು ಪ್ರಕಾರವಾಗಿ ಬಂಧಿಸಿ ಮುಂದಿನ ಕಾನೂನು ಕ್ರಮವನ್ನು ಕೈಗೊಂಡಿದ್ದೀವಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.